ಸಣ್ಣ ವಿಚಾರ, ವೆರಿ ಟ್ರೈವಿಯಲ್ ಇಶ್ಯೂ. ನಿನ್ನೆ ಕೊಪ್ಪಳಗೆ ಹೋಗಿದ್ದಾರೆ ಸಿದ್ದರಾಮಯ್ಯನವರು. ಯಾವುದೋ ದೇವಸ್ಥಾನಕ್ಕೆ ಗರ್ಭದ ಗುಡಿಗೆ ಕರೆದಾಗ ಸಿದ್ದರಾಮಯ್ಯನವರು ಗರ್ಭ ಗರ್ಭದ ಗುಡಿಗೆ ಹೋಗಲ್ಲ, ನಾನು ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ, ಯಾಕೆಂದರೆ ಶೂಸ್ ಹಾಕಿದ್ದೆ ನಾನು, ಸ್ನಾನ ಬೆಳಗ್ಗೆ ಮಾಡಿದ್ದು, ಕೈ ತೊಳೆದಿಲ್ಲ, ಕಾಲು ತೊಳೆದಿಲ್ಲ, ಅದಂತ ಅಂತ ಹೇಳಿದ್ದಕ್ಕೇನೆ ಗರ್ಭದ ಗುಡಿಗೆ ಹೋಗಕ್ಕೆ ಹಿಂಜರಿದ್ರು. ಗರ್ಭದ ಗುಡಿಗೆ ಹೋಗಕ್ಕೆ ಸಿದ್ದರಾಮಯ್ಯನವರು ದೇವರ garbhagudi, ಹಿಂದೂ ಗರ್ಭದ ಗುಡಿಗೆ ಹೋಗಕ್ಕೆ ಹಿಂಜರಿದು ಬಿಟ್ರು ಅಂತ ಒಂದು ಸುದ್ದಿ. ಇದೆಂತ ದುರಂತ ಸ್ವಾಮಿ. ಆ ಕೊಳಕು ಮನಸ್ಸು ಇಟ್ಕೊಂಡು ಗರ್ಭದ ಗುಡಿ ಹೋಗುವಂಥ ಕೆಲಸ ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವರು ಮಾಡಿಲ್ಲ. ಅದು ತಪ್ಪೇನಿದೆ? ದೇವರನ್ನ ಎದೆನಲ್ಲಿ ಪೂಜೆ ಮಾಡ್ತೀವಿ, ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡ್ತೀವಿ. ಇಲ್ಲದೇ ಇರೋ ಕೆಲಸಗಳೆಲ್ಲ ಮಾಡ್ಬಿಟ್ಟು ಗರ್ಭದ ಒಳಗೆ ಒಳಗಡೆ ಹೋಗಿ ಅದನ್ನು ಮೈಲಿಗೆ ಮಾಡುವಂಥ ಕೆಲಸ ನಿಮ್ಮದು, ನಮ್ಮದಲ್ಲ. ಅದರಿಂದ ಸಣ್ಣ ಸಣ್ಣ ವಿಚಾರಗಳನ್ನು ಕೈಗೆತ್ಕೊಂಡು ದುರಂತದ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ರಾಜ್ಯದಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದೀರಿ. ಸಣ್ಣ ವಿಚಾರ, ವೆರಿ ಟ್ರೈವಿಯಲ್ ಇಶ್ಯೂ. ನಿನ್ನೆ ಕೊಪ್ಪಳಗೆ ಹೋಗಿದ್ದಾರೆ ಸಿದ್ದರಾಮಯ್ಯನವರು. ಯಾವುದೋ ದೇವಸ್ಥಾನಕ್ಕೆ ಗರ್ಭದ ಗುಡಿಗೆ ಕರೆದಾಗ ಸಿದ್ದರಾಮಯ್ಯನವರು ಗರ್ಭ ಗರ್ಭದ ಗುಡಿಗೆ ಹೋಗಲ್ಲ, ನಾನು ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ, ಯಾಕೆಂದರೆ ಶೂಸ್ ಹಾಕಿದ್ದೆ ನಾನು, ಸ್ನಾನ ಬೆಳಗ್ಗೆ ಮಾಡಿದ್ದು, ಕೈ ತೊಳೆದಿಲ್ಲ, ಕಾಲು ತೊಳೆದಿಲ್ಲ, ಅದಂತ ಅಂತ ಹೇಳಿದ್ದಕ್ಕೇನೆ ಗರ್ಭದ ಗುಡಿಗೆ ಹೋಗಕ್ಕೆ ಹಿಂಜರಿದ್ರು. ಗರ್ಭದ ಗುಡಿಗೆ ಹೋಗಕ್ಕೆ ಸಿದ್ದರಾಮಯ್ಯನವರು ದೇವರ garbhagudi, ಹಿಂದೂ ಗರ್ಭದ ಗುಡಿಗೆ ಹೋಗಕ್ಕೆ ಹಿಂಜರಿದು ಬಿಟ್ರು ಅಂತ ಒಂದು ಸುದ್ದಿ. ಇದೆಂತ ದುರಂತ ಸ್ವಾಮಿ. ಆ ಕೊಳಕು ಮನಸ್ಸು ಇಟ್ಕೊಂಡು ಗರ್ಭದ ಗುಡಿಗೆ ಹೋಗುವಂಥ ಕೆಲಸ ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವರು ಮಾಡಿಲ್ಲ. ಅದು ತಪ್ಪೇನಿದೆ? ದೇವರನ್ನ ಎದೆನಲ್ಲಿ ಪೂಜೆ ಮಾಡ್ತೀವಿ, ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡ್ತೀವಿ. ಇಲ್ಲದೇ ಇರೋ ಕೆಲಸಗಳೆಲ್ಲ ಮಾಡ್ಬಿಟ್ಟು ಗರ್ಭದ ಒಳಗೆ ಒಳಗಡೆ ಹೋಗಿ ಅದನ್ನು ಮೈಲಿಗೆ ಮಾಡುವಂಥ ಕೆಲಸ ನಿಮ್ಮದು, ನಮ್ಮದಲ್ಲ. ಅದರಿಂದ ಸಣ್ಣ ಸಣ್ಣ ವಿಚಾರಗಳನ್ನು ಕೈಗೆತ್ಕೊಂಡು ದುರಂತದ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ರಾಜ್ಯದಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದೀರಿ.